Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಈಗ ತುಂಬ ದಿನ ಆಯಿತು ನನ್ನ ವಿಡಿಯೋಗಳು ಬಂದಿರಲಿಲ್ವ ಅಲ್ವಾ? ಯಾಕಂದರೆ ರಜೆಯಲ್ಲಿ ಊರಿಗೆಲ್ಲ ಹೋಗಿದ್ವಿ. ಸ್ವಲ್ಪ ಸ್ಕೂಲ್ ಅಡ್ಮಿಷನು ಅದು ಇದು ಸರ್ಟಿಫಿಕೇಟ್ಸ್ ಎಲ್ಲ ಚೇಂಜ್ ಮಾಡೋದು, ಹೀಗಾಗಿ ತುಂಬಾ ಕೆಲಸ ಇತ್ತು. ಹಾಗಾಗಿ ನನಗೆ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಾನು ಸಿಂಪಲ್ಲಾಗಿ ಒಂದು ಉತ್ತರ ಕರ್ನಾಟಕ ಸ್ಟೈಲಿನ ಜೋಳದ ಹಿಟ್ಟಿನ ಮುದ್ದೆ ಮಾಡ್ತಾಯಿದ್ದೀನಿ. ಈ ಮುದ್ದೆಯನ್ನು ನಮ್ಮ ಕಡೆ ಹುಷಾರಿಲ್ಲದವರಿಗೆ ಅಥವಾ ಲೂಸ್ ಮೋಷನ್ ಎಲ್ಲ ಸ್ಟಾರ್ಟ್ ಆಗಿರ್ತೈತಲ್ವ, ಅಂಥವರಿಗೆಲ್ಲ ಮಾಡಿಕೊಡ್ತಾರೆ. ಸ್ವಲ್ಪ ಆರಾಮಾಗಿರುತ್ತೆ, ಆರೋಗ್ಯವಾಗಿರುತ್ತೆ ಅಂಥೇಳಿ ಅದೇ ಥರ ನಾನು ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಒಂದು ಗ್ಲಾಸ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಈ ಥರ ಒಗ್ಗರಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯಲಿಕ್ಕಿಟ್ಟು ಒಣ ಮೆಣಸು ಹಾಕ್ತೇವೆ, ಹುಷಾರಿರೋದಿಲ್ಲ ಅಲ್ಲ, ಹಸಿಮೆಣ್ಸಿನ್ಕಾಯಿ ಕೊಡೋದಿಲ್ಲ ತಿನ್ನಲಿಕ್ಕೆ. ಹಾಗಾಗಿ ಒಣ ಮೆಣಸು, ಕೆಂಪು ಮೆಣಸು ಹಾಕಿದ್ದೀನಿ. ಜೀರಿಗೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕಟ್ ಮಾಡಿ ಇಟ್ಕೊಂತ ಈರುಳ್ಳಿ ಎಲ್ಲವನ್ನು ಹಾಕಿ ಫ್ರೈ ಮಾಡಿ ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ ನೀರಷ್ಟು ಹಾಕಬೇಕು. ಅದು ಕರೆಕ್ಟ್ ಪರ್ಫೆಕ್ಟಾಗಿ ಬರುತ್ತೆ. ಜಾಸ್ತಿ ಹಾಕೋದು ಬೇಡ, ಕಮ್ಮಿನೂ ಹಾಕೋದು ಬೇಡ. ಹಾಗಾಗಿ ಆಮೇಲೆ ರು ನೀರು ಕುದಿ ಬಂದಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಈ ಥರ ಕೈಯಾಡಿಸ್ತಾ ಇರಬೇಕು. ಅದು ಫಲ್ಲಿ ಫಸ್ಟಿಗೆ ಸ್ವಲ್ಪ ಗಂಟು ಗಂಟು ಆಧಾರ ಥರ ಅನಿಸುತ್ತೆ, ಆದರೆ ಅದು ಗಂಟು ಗಂಟು ಆಗೋದಿಲ್ಲ. ನಾವು ಆಯ್ತು ಅದೇ ರೀತಿ ಕೈಯಾಡಿಸ್ಕೊತ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಫುಲ್ ಸ್ಲೋ ಮೀಡಿಯಮ್ ಅಥವಾ ಸ್ಲೋ ಫ್ಲೇಮಲ್ಲಿಟ್ಟು ಈ ಥರ ಕೈ ಆಡಿಸ್ತಾ ಎಲ್ಲವನ್ನು ಹಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಲಾಸ್ಟಿಗೆಲ್ಲ ಗಂಟೆಲ್ಲ ಅದು ತನ್ನಷ್ಟಕ್ಕೆ ಬಿಟ್ಟು ಹೋಗುತ್ತೆ. ಈ ಥರ ಕ್ಲೀನಾಗಿ ಚೆಂದ ಮಾಡಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿ ಸ್ಲೋ ಫೇಲ್ ಫ್ಲೇಮಲ್ಲಿಯೇ ಒಂದು ಎರಡರಿಂದ ಮೂರು ನಾಲ್ಕು ನಿಮಿಷ ಮುಚ್ಚಿ ಇಟ್ಬಿಡಬೇಕು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೂಡ ಕೊಡಿ. ನೀವು ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ, ಗೊತ್ತಾಗುತ್ತೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ ಅಂತ. ಇದು ಹುಷಾರಿರೋ ಇಲ್ಲದವರಿಗೆಲ್ಲ ಒಳ್ಳೆಯದು ತುಂಬಾ ತಿನ್ನಲಿಕ್ಕೆ. ಈಗ ನೋಡಿ, ಒಂದೆರಡು ಒಂದು ಚಮಚ ತುಪ್ಪವನ್ನು ಹಾಕಿ ಮತ್ತೆ ಕೈ ಆಡಿಸಿ ಒಂದೆರಡು ನಿಮಿಷ ಬಿಟ್ಟು ತೆಗಿತಾ ಇದ್ದೀವಿ. ಈಗ ಒಂದು ಪ್ಲೇಟಿಗೆ ತುಪ್ಪ ಹಚ್ಕೊಳ್ಬೇಕು, ಅಥವಾ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಕೈಗೆ ಕೂಡ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಈ ಥರ ಉಂಡೆ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಟುಬಿಡಬೇಕು. ಇದರೊಟ್ಟಿಗೆ ಬೇರೆ ಏನೂ ಬೇಕಂತಿಲ್ಲ, ಸೀದಾ ಬಿಸಿ ಬಿಸಿ ತಿನ್ಲಿಕ್ಕೆ ಕೊಡಬೇಕು ಇದನ್ನು ಯಾವಾಗಲೂ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ತುಂಬಾ ಒಳ್ಳೆಯದು. Thank you for watching.